ಕಾಮದಾಹ ತೀರಿಸುವ ಮಾಂಸ ಮುದ್ದೆಯಲ್ಲವೋ ಕ್ರೂರ ಜಗವನರಿಯದ ಮುಗ್ಧ ಮನಸ್ಸದು. ಕಣ್ಣೀರ ಕೂಪದಲ್ಲಿರುವ ಮನಕ್ಕೆ ಬಿಸಿ ರಕ್ತ ಹೀರುತ್ತಿರುವ ರಕ್ಕಸನ ಮುಂದೆ ನಿನ್ನ ತಾಯಿ ಹೆಣ್ಣೆಂದು ಅಂಗಲಾಚಿ ಬೇಡಿತ್ತು. ಕಾಮದ ದಾಹಕ್ಕೆ ಬಲಿಯಾದ ದೇಹ ಸತ್ತ ಮಾನವೀಯತೆಯ ಶವದ ಸಂಸ್ಕಾರಕ್ಕೆ ಇಟ್ಟ ಕಟ್ಟಿಗೆ ನುಡಿದಿದ್ದು, ಹುಟ್ಟಿದರೆ ಹೆಣ್ಣಾಗಿ ಹುಟ್ಟಬೇಡವೆಂದು. ಪ್ರತಿ 16 ನಿಮಿಷಕ್ಕೊಮ್ಮೆ ಅತ್ಯಾಚಾರವೆಸಗಿ 9 ದಿನ ಹೆಣ್ಣನ್ನು ಪೂಜಿಸುವರು. ಇದನ್ನ ನಂಬಿ ಭ್ರಮಿಸದಿರು ನಾರಿ. ಇದು ಪುರುಷ ಪ್ರಧಾನ ದೇಶವೇ ಸರಿ, ಇಂದಿಗೂ ಎಂದೆಂದಿಗೂ. ಕುಕ್ಕಿ ತಿನ್ನುವ ರಣಹದ್ದುಗಳು, ಹರಿದು ತಿನ್ನುವ ಸೀಳು ನಾಯಿಗಳು, ಹೊಂಚಿಕ್ಕಿ ಕೊಲ್ಲುವ ವ್ಯಾಘ್ರಗಳು ಹೊಟ್ಟೆಪಾಡಿಗೆ ಮಾಡುವವು. ನಿಮಗೇನಾಗಿತ್ತೋ ದುರುಳಾತ್ಮರ? ಕುಕ್ಕಿದಿರಿ, ಹರಿದಿರಿ, ಕೊಂದಿರಿ. ಮೇಣದ ಬತ್ತಿ ಸುಡುವ ಬದಲು ನಿಮ್ಮ ಸುಡಬಾರದಿತ್ತೆ ಈ ಜಗತ್ತು? ಹೆಣ್ಣನ್ನು ಹಣ್ಣಂತೆ ಹಂಚಿ ತಿನ್ನುವ ಈ ಹಾಳು ಸಮಾಜದಲ್ಲಿ ನಿಜಕ್ಕೂ ಹೆಣ್ಣಿಗೆ ಸ್ವಾತಂತ್ರ್ಯ, ನ್ಯಾಯ, ರಕ್ಷಣೆ ಇದೆಯಾ?